ಆಹಾ ವೀರ, ಆಹಾ ಸರ್ಪ, Uriyuvavaru uriyali bidu, Uriyuvavaru uriyali bidu, ಕುದಿಯುವವರು ಕುದಿಯಲಿ ಬಿಡು, ಮೆರೆಯುವವರು ಮೆರೆಯಲಿ ಬಿಡು, ಮೆರೆಯುವವರು ಮೆರೆಯಲಿ ಬಿಡು. ನಿನ್ನ ಕಾಯಕವಷ್ಟೇ ನೀ ಮಾಡು. Uriyuvavaru ಬೂದಿಯಾಗಿ ಹೋಗುವರು, Uriyuvavaru ಬೂದಿಯಾಗುವರು, ಕುದಿಯುವವರು ಆವಿಯಾಗುವರು, ಮೆರೆಯುವವರು ಮೆರೆಯುವವರು ಮರೆಯಾಗಿ ಹೋಗುವರು. ನಿಷ್ಕಲ್ಮಶವಾದ ಕಾಯಕವಷ್ಟೇ ಆ ಪರಮಾತ್ಮನಿಗೆ ಪ್ರಿಯವಾದದ್ದು. ಆಹಾ ವೀರ, ಆಹಾ ಸರ್ಪ, ಲಿಂಗವು ಬಿತ್ತೋ ಬಿತ್ತೋ ಎಂಬಿರಿ, ಲಿಂಗವು ಬಿತ್ತೋ ಬಿತ್ತೋ ಎಂಬಿರಿ. ಲಿಂಗವಿರುವುದು ಊರ ಹಿಂದಿನ ಭಾಗದಲ್ಲಿ, ಲಿಂಗವಿರುವುದು ಹರ ಗುರು ಪಾರಾಯಣದಲ್ಲಿ, ಲಿಂಗವಿರುವುದು ಜಂಗಮನ ಅಂಗುಷ್ಟದಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಇಂತಪ್ಪ ಲಿಂಗವ ಕಟ್ಟಿದವನೊಬ್ಬ ಕಳನಾಯಿ, ಇಂತಪ್ಪ ಲಿಂಗವ ಕಟ್ಟಿಕೊಂಡು ಸಂತೆಗೆ ಹೋಗಿ 3 ಪಾಕಿಯ ವಸ್ತ್ರವ ತಂದು, 6 ಪಾಕಿಯ ಲಿಂಗವ ತಂದು, ಇಂತಪ್ಪ ಲಿಂಗವ ಕಟ್ಟಿದವನೊಬ್ಬ ಕಳನಾಯಿ, ಕಟ್ಟಿಸಿ ಕೊಂಡವನೊಬ್ಬ ಕಳನಾಯಿ. ಇಂತಪ್ಪ ನಾಯಿಗಳನ್ನು ಹಿಡಿದು ತಂದು ನಮ್ಮ ಕುಂಬಾರ ಗುಂಡಯ್ಯನ ಮನೆ ಕರೆತಂದು ಕರೆ ಕತ್ತೆಯ ಮೇಲೆ ಕುಳ್ಳರಿಸಿ ಊರೊಳಗೆ ಮೆರವಣಿಗೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ, ಕರೆ ಕಾಳಿಂಗ ರುದ್ರ, ನಮ್ಮ ಯಾವಗಲ್ಲ ಶ್ರೀ ವೀರಭದ್ರ. ಕಡೆ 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 ಕಡೆ.